ಭಾಷೆಯ ಬಗ್ಗೆ ಯಾವುದೇ ರೀತಿಯಾದಂಥ ವಿವಾದ ಎದ್ದಾಗ ಕನ್ನಡಿಗರೆಲ್ಲರೂ ಕೂಡ ಒಂದಾಗ್ತೀವಿ, ಒಂದಾಗಲೇಬೇಕು. ಅದು ನಮ್ಮ ಧರ್ಮ. ಇವತ್ತು ಯಾವುದೋ ಸಂದರ್ಭದಲ್ಲಿ KamalHaasan ಅವರು ಎಮೋಷನಲ್ ಆಗಂದ್ರೋ ಅಥವಾ ತಿಳಿದಂದ್ರೋ ತಿಳಿದೆ ಅಂದ್ರೋ, ಒಂದಂತೂ ಸತ್ಯ, ತಮಿಳಿಂದ ಕನ್ನಡ ಹುಟ್ಟಿಲ್ಲ, ಅದಂತೂ ಸತ್ಯ. ಭಾಷಾ ತಜ್ಞರಿದ್ದಾರೆ ನಮ್ಮಲ್ಲಿ. ನಾನು ಭಾಷಾ ತಜ್ಞರನ್ನ ಈ ಮೂಲಕ ಕೇಳ್ಕೊಳ್ತೇನೆ, ಅವ್ರುಗಳು ಹೊರಗೆ ಬಂದು ಇದ್ರ ಬಗ್ಗೆ ಹೇಳಿಕೆಯನ್ನ ಕೊಟ್ಟು ಕೆಲವರನ್ನ ಸರಿಯಾಗಿ ಅದು ಅರ್ಥನೇ ಆಗ್ಲಿಲ್ಲ, ಎದುರು ಕೂತಿದ್ರು ಅರ್ಥ ಆಗಿಲ್ಲ.
ಅರ್ಥ ಆಗಿಲ್ಲ.
ಆಮೇಲೆ ಶಿವಣ್ಣ ಅತ್ಯಂತ ಅವ್ರು ಏನು ಅವರಿಗೆ ಆರೋಗ್ಯ ದೃಷ್ಟಿಯಿಂದನೂ ಕೂಡ ಅವ್ರು ತುಂಬ ಕುಗ್ಗಿ ಹೋಗಿರೋದ್ರಿಂದ ಗೊತ್ತಾಗ್ಲಿಲ್ಲ ಅನ್ಸುತ್ತೆ ನನಗೆ, ನನ್ ಕೇಳಿದ್ರೆ.
ಮುಗ್ಧ.
ಯಾಕೆಂದ್ರೆ ರಾಜ್ಕುಮಾರ್ ಮಗಮ್ಮ ಅವರು, ಆ ಜವಾಬ್ದಾರಿ ಅವ್ರಿಗೆ ಇದ್ದೇ ಇದೆ, ಆಯ್ತಾ, ಗೊತ್ತಾಗ್ಲಿಲ್ಲ ಅನ್ಸುತ್ತೆ ಪಾಪ. ಅಷ್ಟೇ ನಾನು ಹೇಳ್ಬಲ್ಲೆ. ಭಾಷೆಯ ಬಗ್ಗೆ ಯಾವುದೇ ರೀತಿಯಾದಂಥ ವಿವಾದ ಎದ್ದಾಗ ಕನ್ನಡಿಗರೆಲ್ಲರೂ ಕೂಡ ಒಂದಾಗ್ತೀವಿ, ಒಂದಾಗಲೇಬೇಕು. ಅದು ನಮ್ಮ ಧರ್ಮ. ಇವತ್ತು ಯಾವುದೋ ಸಂದರ್ಭದಲ್ಲಿ KamalHaasan ಅವರು ಎಮೋಷನಲ್ ಆಗಂದ್ರೋ ಅಥವಾ ತಿಳಿದಂದ್ರೋ ತಿಳಿದೆ ಅಂದ್ರೋ, ಒಂದಂತೂ ಸತ್ಯ, ತಮಿಳಿಂದ ಕನ್ನಡ ಹುಟ್ಟಿಲ್ಲ, ಅದಂತೂ ಸತ್ಯ. ಭಾಷಾ ತಜ್ಞರಿದ್ದಾರೆ ನಮ್ಮಲ್ಲಿ. ನಾನು ಭಾಷಾ ತಜ್ಞರನ್ನ ಈ ಮೂಲಕ ಕೇಳ್ಕೊಳ್ತೇನೆ, ಅವ್ರುಗಳು ಹೊರಗೆ ಬಂದು ಇದ್ರ ಬಗ್ಗೆ ಹೇಳಿಕೆಯನ್ನ ಕೊಟ್ಟು ಕೆಲವರನ್ನ ಸರಿಯಾಗಿ ಅದು ಅರ್ಥನೇ ಆಗ್ಲಿಲ್ಲ, ಎದುರು ಕೂತಿದ್ರು ಅರ್ಥ ಆಗಿಲ್ಲ.
ಅರ್ಥ ಆಗಿಲ್ಲ.
ಆಮೇಲೆ ಶಿವಣ್ಣ ಅತ್ಯಂತ ಅವ್ರು ಏನು ಅವರಿಗೆ ಆರೋಗ್ಯ ದೃಷ್ಟಿಯಿಂದನೂ ಕೂಡ ಅವ್ರು ತುಂಬ ಕುಗ್ಗಿ ಹೋಗಿರೋದ್ರಿಂದ ಗೊತ್ತಾಗ್ಲಿಲ್ಲ ಅನ್ಸುತ್ತೆ ನನಗೆ, ನನ್ ಕೇಳಿದ್ರೆ.
ಮುಗ್ಧ.
ಯಾಕೆಂದ್ರೆ ರಾಜ್ಕುಮಾರ್ ಮಗಮ್ಮ ಅವರು, ಆ ಜವಾಬ್ದಾರಿ ಅವ್ರಿಗೆ ಇದ್ದೇ ಇದೆ, ಆಯ್ತಾ, ಗೊತ್ತಾಗ್ಲಿಲ್ಲ ಅನ್ಸುತ್ತೆ ಪಾಪ. ಅಷ್ಟೇ ನಾನು ಹೇಳ್ಬಲ್ಲೆ. ಭಾಷೆಯ ಬಗ್ಗೆ ಯಾವುದೇ ರೀತಿಯಾದಂಥ ವಿವಾದ ಎದ್ದಾಗ ಕನ್ನಡಿಗರೆಲ್ಲರೂ ಕೂಡ ಒಂದಾಗ್ತೀವಿ, ಒಂದಾಗಲೇಬೇಕು. ಅದು ನಮ್ಮ ಧರ್ಮ. ಇವತ್ತು ಯಾವುದೋ ಸಂದರ್ಭದಲ್ಲಿ KamalHaasan ಅವರು ಎಮೋಷನಲ್ ಆಗಂದ್ರೋ ಅಥವಾ ತಿಳಿದಂದ್ರೋ ತಿಳಿದೆ ಅಂದ್ರೋ, ಒಂದಂತೂ ಸತ್ಯ, ತಮಿಳಿಂದ ಕನ್ನಡ ಹುಟ್ಟಿಲ್ಲ, ಅದಂತೂ ಸತ್ಯ. ಭಾಷಾ ತಜ್ಞರಿದ್ದಾರೆ ನಮ್ಮಲ್ಲಿ. ನಾನು ಭಾಷಾ ತಜ್ಞರನ್ನ ಈ ಮೂಲಕ ಕೇಳ್ಕೊಳ್ತೇನೆ, ಅವ್ರುಗಳು ಹೊರಗೆ ಬಂದು ಇದ್ರ ಬಗ್ಗೆ ಹೇಳಿಕೆಯನ್ನ ಕೊಟ್ಟು ಕೆಲವರನ್ನ ಸರಿಯಾಗಿ ಅದು ಅರ್ಥನೇ ಆಗ್ಲಿಲ್ಲ, ಎದುರು ಕೂತಿದ್ರು ಅರ್ಥ ಆಗಿಲ್ಲ.
ಅರ್ಥ ಆಗಿಲ್ಲ.
ಆಮೇಲೆ ಶಿವಣ್ಣ ಅತ್ಯಂತ ಅವ್ರು ಏನು ಅವರಿಗೆ ಆರೋಗ್ಯ ದೃಷ್ಟಿಯಿಂದನೂ ಕೂಡ ಅವ್ರು ತುಂಬ ಕುಗ್ಗಿ ಹೋಗಿರೋದ್ರಿಂದ ಗೊತ್ತಾಗ್ಲಿಲ್ಲ ಅನ್ಸುತ್ತೆ ನನಗೆ, ನನ್ಗೆ ಕೇಳಿದ್ರೆ.
ಮುಗ್ಧ.
ಯಾಕೆಂದ್ರೆ ರಾಜ್ಕುಮಾರ್ ಮಗಮ್ಮ ಅವರು, ಆ ಜವಾಬ್ದಾರಿ ಅವ್ರಿಗೆ ಇದ್ದೇ ಇದೆ, ಆಯ್ತಾ, ಗೊತ್ತಾಗ್ಲಿಲ್ಲ ಅನ್ಸುತ್ತೆ ಪಾಪ. ಅಷ್ಟೇ ನಾನು ಹೇಳ್ಬಲ್ಲೆ.